Hi friends, good morning. Geetha Manu YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ಲೈಕನ್ನು ಒತ್ತೋದು ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್, ಶೇರ್ ಮಾಡಿ. ಈಗ ನಾನು ಮಾರ್ನಿಂಗ್ ಟಿಫನ್ಗೆ ಏನು ಮಾಡ್ತಾಯಿದ್ದೀನಿ ಅಂದರೆ ಗೀ ರೈಸ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡೋದು ಅಂದರೆ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಯಾವ ಥರ ಯಾವ್ಯಾವುದು ಬೇಕು ಅಂತ, ಹಾಲು, ಹಸಿ ಬಟಾಣಿ. ಆಲ್ರೆಡಿ ನಾನು ಚಟ್ನಿಯನ್ನು ಮೊದಲೇ ರೆಡಿ ಮಾಡಿಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರ ತಕ್ಕಂಗೆ, ಪಲಾವ್ ಎಲೆ, ಚಕ್ಕೆ ಲವಂಗ, ಗೋಡಂಬಿ, ಆಮೇಲೆ ಮೊಗ್ಗು, ಮರಾಠಿ ಮೊಗ್ಗು. ಇಷ್ಟೇ ಫ್ರೆಂಡ್ಸ್, ಗೀ ರೈಸ್ ಮಾಡುವ ವಿಧಾನ ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಸ್ಟೋವ್ ಆನ್ ಮಾಡಿದ್ದೀನಿ. ಮೊದಲು ಎಣ್ಣೆಯನ್ನು ಇಟ್ಟಿದ್ದೀನಿ. ಈಗ ನಾನು ಸ್ಲೋ ಫ್ಲವರಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಗೋಡಂಬಿ ಹಾಕ್ತಾಯಿದ್ದೀನಿ. ಇದು ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ಲವರ್ ಕಮ್ಮಿ ಇಟ್ಟಿದ್ದೀನಿ ಬಿಸಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ಖಾರಕ್ಕೆ ತಕ್ಕಂಗೆ, ಖಾರ ಜಾಸ್ತಿ ತಿನ್ನೋರು ಬೇಕಾದರೆ ಒಂದು 5-6 ಹಾಕ್ಕೊಬೋದು. ಮೊಗ್ಗು ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಮೊದಲೇ ಕಾಯಿಸೋಕೆ ಬಿಟ್ಟಿದ್ದೆ. ಈಗ ಬಟಾಣಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಬಟಾಣಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು ಫ್ರೆಂಡ್ಸ್. ಒಂದು 10 ನಿಮಿಷ, ಒಂದು 5 ನಿಮಿಷ ಸ್ವಲ್ಪ ಬಟಾಣಿ ಎಲ್ಲ ಫ್ಲವರೆಲ್ಲ, ಹಸಿ ಫ್ಲವರೆಲ್ಲ ಹೋಗ್ಬೇಕಲ್ಲ, ಸೊ ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಹಸಿ ಫ್ಲವರ್ ಹೋಗ್ತಾ ಇದೆ. ಈಗ ನಾನು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಮೊದಲೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, 2 ಪಾವಾಗಷ್ಟು.
ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ಇದು ಮಾಡ್ಕೊಬೇಕು. ಆಲ್ರೆಡಿ ಅಕ್ಕಿಯನ್ನು ಮೊದಲೇ ಚೆನ್ನಾಗಿ ವಾಶ್ ಮಾಡ್ಕೊಂಡು 2 ಟೈಮ್ಸು ಒಂದು 5 ಮಿನಿಟ್ಸ್ ಬಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ನಾನು 2 ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಒಂದು 4 ಲೋಟ ನೀರು ಹಾಕ್ತಾಯಿದ್ದೀನಿ. ಬಟ್ ನೀವು ಕಾಯಿ ತುರಿದ್ರೆ ತೆಂಗಿನ ಹಾಲು ಹಾಕ್ಬೋದು, ಇಲ್ಲ ಅಂತಂದರೆ ನೀವು ಗೀ ರೈಸ್ಗೆ ಹಾಲನ್ನು ಹಾಕ್ಬೋದು. ಹಾಲು ಹಾಕಿದ್ರೆ ಇನ್ನೂ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದರಲ್ಲೇ ಅಕ್ಕಿ ತೊಗೊಂಡಿದ್ದೆ 2 ಪಾವು, ಇದರಲ್ಲೇ ಹಾಕ್ತಾಯಿದ್ದೀನಿ, ಹಾಲು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಇದರಲ್ಲೇ 2 ಲೋಟ ಹಾಲು ಹಾಕಿದ್ದೀನಿ. ಇನ್ನೆರಡು ಲೋಟ ನೀರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೆರಡು ಲೋಟ ನಾನು ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಬೇಕು, 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ಈಗ ನಾನು 4 ಲೋಟ ನೀರು ಹಾಕಿದ್ದೀನಿ ಫ್ರೆಂಡ್ಸ್. ಗೀ ರೈಸ್ಗೆ ತೆಂಗಿನಕಾಯಿ ಇದ್ದರೆ ಅದನ್ನು ನಾವು ಅದು ತೆಂಗಿನಕಾಯಿ ಹಾಲು ಹಾಕ್ಕೋಬೋದು, ಇಲ್ಲ ತೆಂಗಿನಕಾಯಿ ಇಲ್ಲ ಅಂದರೆ ಹಾಲಿದ್ದರೆ ಹಾಲು ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಈಗ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕಲ್ಲುಪ್ಪು. ಸಾಲ್ಟ್ ಇರೋರು ಬೇಕಾದರೆ ಸಾಲ್ಟ್ ಹಾಕೊಬೋದು. ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಕೆಲವರು ಸ್ಪೂನಲ್ಲಿ ಹಾಕ್ತಾರೆ, ನಮಗೆ ಕೈಯಲ್ಲಿ ಹಾಕಿ ಅಭ್ಯಾಸ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು 2 ಟೈಮ್ಸು ಚೆನ್ನಾಗಿ ಇದು ಮಾಡ್ಕೊಬೇಕು. ಸ್ಟವ್ ಸ್ವಲ್ಪ ಜಾಸ್ತಿ ಜೋರಾಗಿ ಇಟ್ಟಿದ್ದೀನಿ. ನೋಡಿದ್ರೆ ಫ್ರೆಂಡ್ಸ್, ಗೀ ರೈಸ್ ಮಾಡುವ ವಿಧಾನ ಯಾವ ಥರ ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ. ಚಕ್ಕೆ ಲವಂಗ, ಹಸಿ ಬಟಾಣಿಕಾಯಿ, ಬಟಾಣಿಕಾಯಿ ಇದ್ದರೆ ಬಟಾಣಿಕಾಯಿ ಹಾಕ್ಬೋದು, ಇಲ್ಲಾಂದರೆ ಬಟಾಣಿ ಇದ್ದರೆ ಒಣಗಿರೋದು ಚೆನ್ನಾಗಿ ನೀರಲ್ಲಿ ನೆನೆಸಿ ನೈಟು ಅದನ್ನು ಇಟ್ಕೊಂಡು ಅದನ್ನು ವಾಶ್ ಮಾಡಾಕ್ಬೋದು. 2 ಪಾವು ಅಕ್ಕಿಗೆ 4 ಪಾವು ನೀರು, ಅದಕ್ಕೆ ಹಾಲು ಮಿಕ್ಸ್ ಮಾಡಿದ್ದೀನಿ. ಇಲ್ಲ ಕಾಯಿ ಹಸಿ ಕಾಯಿ ಇದ್ದಿದ್ದರೆ ಕಾಯಿ ಹಾಲು ಹಾಕ್ಬೋದು, ಅದಿಲ್ಲ ಅಂದರೆ ಹಾಲು ಹಾಕ್ಬೋದು. ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ, ಗೋಡಂಬಿ ಹಾಕಿದ್ದೀನಿ. ಈಗ ನಾನು ಸ್ವಲ್ಪ ಕುಕ್ಕರ್ಗೆ ಒಂದೆರಡು ವಿಸಿಲ್ ಇಕ್ತೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ಲೈಕನ್ನು ಒತ್ತೋದು ಮರಿಬೇಡಿ friends. Geetha YouTube channel. Hi friends, ಈಗ ನೋಡಿ ನಾನು ಕುಕ್ಕರ್ ವಿಸಿಲನ್ನು ಇದು ಮಾಡಿ ಆನ್ ಮಾಡ್ತಾಯಿದ್ದೀನಿ. ಗೀ ರೈಸ್ ಯಾವ ಥರ ಆಗಿದೆ ಅಂತ ನೋಡೋಣ ಬನ್ನಿ. ವಾವ್, ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ ಅಂತ. ಸಿಂಪಲ್ ರೆಸಿಪಿ ಮೆಥಡ್ ಫ್ರೆಂಡ್ಸ್, ಆರಾಮಾಗಿ 10-10 ನಿಮಿಷದಲ್ಲಿ ನಾವು ಗೀ ರೈಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ಅಕ್ಕಿ ಯಾವ್ದು ಬೇಕಾದರೂ ಹಾಕ್ಕೊಬೋದು. ನಾನು ಬುಲೆಟ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್ ಯಾವ ಥರ ಹಾಕೊಂಡು ಮಾಡಿದ್ದೀನಿ ಅಂತ. ಅದು ಎಲ್ಲ ಒಂದೇ ಸೈಡ್ ಇರುತ್ತಲ್ಲ, ಒಂದ್ಸಲಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್ ಯಾವ ಥರ ಆಗಿದೆ ಅಂತ. ಅದು ಮಿಲ್ಕ್ ಹಾಕಿದ್ನಲ್ಲ ಹಾಲು, ಅದಕ್ಕೋಸ್ಕರ ಅದು ಅಷ್ಟೊಂದು ಸ್ಮೆಲ್ ಫ್ಲೇವರ್ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾನು ಮೊದಲೇ ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ. ಇದು ಗ್ರೀನ್ ಚಟ್ನಿ ಸೂಪರಾಗಿರುತ್ತೆ. ಕುರ್ಮ ಬೇಕಾದರೂ ಮಾಡ್ಕೊಬೋದು ಗೀ ರೈಸ್ಗೆ, ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಬೇಗ ಮಾಡಿದೆ, ಅದಕ್ಕೋಸ್ಕರ ಗ್ರೀನ್ ಚಟ್ನಿ ಮಾಡಿದ್ದೀನಿ. ಗ್ರೀನ್ ಚಟ್ನಿ ಮಾಡುವುದಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಖಾರ ತಕ್ಕಂಗೆ, ಸ್ವಲ್ಪ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಮೆಣಸು, ಕಾಯಿ ಇಷ್ಟು ಹಾಕ್ಕೊಂಡು ರುಬ್ಬಿರೋದು ಫ್ರೆಂಡ್ಸ್. ನೋಡಿ ಈಗ ಯಾವ ಥರ ಇದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್ ಯಾವ ಥರ ಎಷ್ಟು ಚೆನ್ನಾಗಿದೆ ಅಂತ ಫ್ಲೇವರು. ಕಾಯಲ್ಲಿ ಹಾಕ್ಕೊಂಡಿದ್ರೆ ಇನ್ನೂ ಸೂಪರಾಗಿ ಬರೋದು ಫ್ರೆಂಡ್ಸ್. ಬಟ್ ಕಾಯಿ ಇರಲಿಲ್ಲ. ಬಟ್ ಕಾಯಿ ಇಲ್ಲಾಂದರೂ ಹಾಲು ಹಾಕೊಬೋದು, ಹಾಲಲ್ಲೂ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಸೈಡ್ಗೆ ಚಟ್ನಿ. ಫ್ರೆಂಡ್ಸ್ ನೋಡಿ, ಗೀ ರೈಸ್ ಮಾಡೋ ವಿಧಾನ ತುಂಬಾ ತುಂಬಾ ಸುಲಭ, 10-10 ನಿಮಿಷಕ್ಕೆ ರೆಡಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ನು ಒತ್ತೋದು ಮರಿಬೇಡಿ. Geetha Manu YouTube channel.